ಸಾರಿ ವೀಕ್ಷಕರೇ, ನಿನ್ನೆ ವಿಡಿಯೋ ಮಾಡಿಟ್ಕೊಂಡಿದ್ದೆ, ನಾಲ್ಕು ವಿಡಿಯೋ ಮಾಡಿಟ್ಕೊಂಡಿದ್ದೆ, ಒಂದು ಬಿಟ್ಟು. ಮತ್ತು 7 ಗಂಟೆ ಅಷ್ಟರಲ್ಲಿ, 8:30 ಅಷ್ಟರಲ್ಲಿ ಊರಕ್ಕೆ ಹೋಗಿದ್ದು. ನನ್ನ ತಮ್ಮನ ಮಗಳು ಹಿಂಗೆ ವಿಡಿಯೋ ಬಿಡ್ಬೇಕಂತೇಳಿ ಅಪ್ಲೋಡ್ ಮಾಡೋಕೆ ಫೋನ್ ಇಟ್ಕೊಂಡು ಅವಳು ಡಿಸ್ಪ್ಲೇನೇ ಹೊಡೆದಾಕ್ಬಿಟ್ಟಿದ್ಲು. ರಾತ್ರಿ 12 ಗಂಟೆವರೆಗೂ ಡಿಸ್ಪ್ಲೇ ಹಾಕಿಸ್ಕೊಂಡು ಹೊಸಪೇಟೆಯಿಂದ ಬರೋಷ್ಟು ಟೈಮ್ ಆಗ್ಬಿಡ್ತು. ಇವಾಗ ಎದ್ದಿರೋದೇ ಟೈಮ್ ಆಗ್ಬಿಟ್ಟೈತೆ, ಅದಕ್ಕೆ ಲೇಟಾಗಿ ಬಿಡ್ತಿದ್ದೀನಿ ವಿಡಿಯೋ. ಇನ್ಮೇಲೆ ಪಕ್ಕ ಒಂದು ನಾಲ್ಕೈದು ವಿಡಿಯೋ ಬಿಡೋಕೆ ಟ್ರೈ ಮಾಡ್ತೀನಿ ರೀ, ಯಾರು ಬೇಜಾರಾಗಬೇಡ್ರಿ. ಸ್ವಲ್ಪ ಊರಕ್ಕೆ ಹೋಗ್ಬೇಕಿತ್ತು, ಇಲ್ಲಿಂದ ನಾವು ಮಳವಳ್ಳಿಗೆ ಹೋಗ್ಬೇಕಲ್ರಿ, ಅದಕ್ಕೆ ಊರಕ್ಕೆ ಹೋಗಿದ್ದು. ಎಲ್ಲ ಸ್ವಲ್ಪ ದೂರನ ಆಗ್ಬಿಡ್ತು. ಅದ್ರಲ್ಲಿ ಬೇರೆ ನಮ್ಮ ತಮ್ಮನ ಮಗಳು ಬೇರೆ ಫೋನ್ ಹೊಡೆದಾಕ್ಬಿಟ್ಟಿದ್ಲು. ಆ ಡಿಸ್ಪ್ಲೇ ಎಲ್ಲ ಹಾಕಿಸ್ಕೊಂಡು ಬರೋಷ್ಟ್ರೊಳಗೆ ಪಾಪ ಅವನ ಹಾಕಿಸ್ಕೊಟ್ಟ, ಹಾಕಿಸ್ಕೊಡಕ್ಕೆ ರೊಕ್ಕ ಕೊಟ್ಟಿದ್ದ. ನಾವು ಇಲ್ಲಿ ಬಂದು ಹೊಸಪೇಟೆಯಾಗ ಹಾಕಿಸ್ಕೊಂಡ್ವಿ. ಅದು ಹಾಕಿಸ್ಕೊಂಡ್ ಬರೋಷ್ಟ್ರೊಳ 12 ಗಂಟೆ ಆಗ್ಬಿಡ್ತ್ರಿ ಮನೆಯಾಕ. ಅದಕ್ಕೆ ನೆನ್ನೆ ವಿಡಿಯೋ ಬಿಟ್ಟಿಲ್ರಿ, ಯಾರು ಬೇಜಾರಾಗಬೇಡ್ರಿ. ನನಗೆ ಅದಾ ಬೇಜಾರಾಗಿತ್ರಿ, ನಾಲ್ಕು ವಿಡಿಯೋ ಮಾಡಿ ನಾಲ್ಕು ವಿಡಿಯೋನು ಬಿಟ್ಟಿಲ್ವಲ್ಲ ಅಂತೇಳಿ. ಯಾರು ಬೇಜಾರಾಗಬೇಡ್ರಿ, ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬಿಡ್ತೀನಿ ರೀ. ಅಲ್ಲ ಭಾಗ್ಯ ಈ ಇಟ್ಟು ಕಟ್ಗೆ ತಂದು ಹಾಕಂದವಳ, ಹೆಂಗಿದ್ರು ಹೊಲಕ್ಕೆ ಹೋಗೋಳ, ಆಕೆ ಅಂತೂ ಇಲ್ಲ. ಒಂದು 20 ಕಟ್ಗೆ ಎತ್ಕೊಂಡು ತಲೆ ಮ್ಯಾಕ ಓಡ್ಬಿಡ್ತೀನಿ, ನನ್ನ ಮ್ಯಾಗ ಭಾಳ ಡೌಟ್ ಬರಕಿಲ್ಲ. <laughs> ನಾನಂತೂ ಕದ್ದೀನಿ ಅಂತ ಯಾರಿಗೂ ಗೊತ್ತಾಗಿಲ್ಲ, ಎತ್ಕೊಂಡು ಹೋಗೋಣ.
ಓಹೋ ಮೇರಿ ಲಡ್ಕಿ, ನಿಮ್ದಕ್ಕೆ ಏನ ಕದಿಯಕ್ಕೆ ಬಂದ್ಬಿಟ್ಟಿದ್ದೀರಾ? ನಿಮ್ದಕ್ಕೆ ಹೇಗೆ ಕದಿತೀರಾ? ನಮ್ದಕ್ಕೆ ಹಿಲ್ಗೆ ನಿಂತ್ಕೊಂಡು ನೋಡ್ತೀವಿ, ಆಮೇಲೆ ತಾನೇ ನಿಮ್ದಕ್ಕೆ ಇರೋದು ಮಾರಿಗೆ ಹಬ್ಬ.
ಆಹಾ, ಏಟ್ ಕಟ್ಗೆ ಇಟ್ಟವಳೆ, ಒಂದು 20 ಕಟ್ಗೆ ಎತ್ಕೊಂಡು ಹೋಗ್ಬಿಡ್ತೀನಿ. 20 30 ಏಟೇಟ್ ಸಿಗ್ತವೆ ಎಲ್ಲ ತಲೆ ಮ್ಯಾಗ ಕೊತ್ಕೊಂಡು ಓಡೋಗ್ಬಿಡೋದೆ. ಇಲ್ಲ ಅಂದ್ರೆ ಆಕೆ ಕೈಯಾಗ ಸಿಗಾಕೊಂಡಿನಿ ಅಂದ್ರೆ ಬಡ್ದಾಗ್ಬಿಡ್ತಾಳ. ಫಸ್ಟು ಕಟ್ಗೆಗಳು ಎತ್ಕೊಂಡು ಓಡ್ತೀನಿ. ಅಯ್ಯಯ್ಯೋ, ಈ ಪಾತಿ ಬಂದವಳಲ್ಲೋ, ನಾನು ಕಟ್ಕ ಕತ್ಕೊಂಡು ಹೋಗ್ಬೇಕಾರ ಬಂದಳ. ನಾನಿವತ್ತು ಅಡುಗೆ ಮಾಡಕ ಕಟ್ಗೆ ಇಲ್ಲಪ್ಪ, ತರಕ್ ಹೋಗ್ಬೇಕಲ್ಲಪ್ಪ ಅನ್ಕಂಡು, ಇಲ್ಲ ಕತ್ಕೊಂಡು ಹೋಗೋಣ ಯಾರು ಇಲ್ಲ ಅನ್ಕಂಡು ಈಕಿ ಕೈಯಾಗ ತಗ್ಲಕ್ಕಣ್ಣಲ್ಲಪ್ಪ.
ಓಹೋ ಜಯಮ್ಮದು ಹಕ್ಕ, ನಿಮ್ದಕ್ಕೆ ಹೇಗೆ ಮಾಡ್ತಾ ಇದ್ರಿ? ಇಲ್ಲಿ ಕಟ್ಗೆದು ಹೊತ್ಕೊಂಡು ಬಂದ್ಬಿಟ್ರಿ. ಎಲ್ ತಂದ್ರಿ ಕಟ್ಗೆದು? ನಿಮ್ದಕ್ಕೆ ಎಲ್ಗಾರು ಹೋಗಿದ್ರ ಕಟ್ಗೆದು ಕಡಿಯಕ್ಕೆ? ನಮ್ದಕ್ಕೆ ಹೋಗಿದ್ರೆ ನಾವೇನು ಬರ್ತಾ ಇದ್ವಲ್ಲ.
ನಾನೀಕಿ ಎಲ್ಲಿ ಕಟ್ಗೆ ಕದ್ದಾಳ ಅಂತೇಳಿ ಹೆದ್ರ್ಕೊಂಬಿಟ್ಟಿದೆ. ಹಂಗು ಹಿಂಗು ತಗ್ಲಾಕೊಂಡಿಲ್ಲ. ಫಸ್ಟ್ ಕಟ್ಗೆಗಳು ತಗೊಂಡೋಗಿ ಒಳಕ್ಕಿಟ್ಟು ಬಂದ್ಬಿಡ್ತೀನಿ ಮನೆಯಕ್ಕ. ಆಮ್ಯಾಗ ಬೇಕಾದ್ರೆ ಬಂದು ಮಾತಾಡ್ತೀನಿ, ಹೋಗಿ ಬರ್ತೀನಿ ಮೊದಲು, ಇಲ್ಲ ನಿಂತ್ಕ ಅಂತೇಳಿ. ಏನಾನು ಹೊತ್ಕೊಂಬರವತ್ತು ನಂಗೆ ಸುಸ್ತಾಗಿತ್ತು ಕಣ, ಇಲ್ಲಿ ಇಟ್ಟು ಇಲ್ಲಿ ನಿಂತ್ಕೊಂಡಿದ್ದೆ. ಹ್ಞೂ, ಯಾರು ಬರ್ತಾರೇನೋ ಎತ್ತಿ ಸುಮ ಅಂತೇಳಿ ಯಾರು ಬರ್ನಿಲ್ಲಲ್ಲ, ಮತ್ತೆ ಇಲ್ಲೇ ಹೋಗಿ ಎತ್ಕೊಂಬಂದೆ ಕಣ. ಕೈ ನೋಯ್ತೈತೆ ಕಣ, ನಾನು ಹೋಗಿ ಕಡ್ದು ಬಂದಿನಿ. ಈಟೊತ್ತು ನೋಡಿ ನೋಡಿ ಕೈ ಸುಸ್ತಾಗ್ಬಿಡ್ತು ಗೊತ್ತೇನ, ಕಡ್ದು ಕಡ್ದು.
ಸುಮ್ಕೆ ಹಿರಿ ಜಯಮ್ಮದ ಹಕ್ಕ, ನಮ್ದಕ್ಕೆ ನೋಡಿದೀವಿ ನೀವು ಅಲ್ಲಿ ಇವ್ರದು ಭಾಗ್ಯದ ಹಕ್ಕ ಮನೆದು ಹತ್ರ ತಾನೇ ಕದಿತಾ ಇರೋದು. ನಮ್ದಕ್ಕೆ ನೋಡಿದೀವಿ ಹಕ್ಕ, ನಿಮ್ದಕ್ಕೆ ಕದ್ದಿರೋದು.
ಅಯ್ಯಯ್ಯೋ, ಈಕಿ ನೋಡ್ಬಿಟ್ಟವಳಪ್ಪ, ಏನಪ್ಪ ಮಾತಾಡುವ ಅಲ್ಟ ಹೊಡಿಯೋದು. ಈಕಿ ನೋಡಾಳೇನ, ಏನ್ ಮಾತಾಡ್ಲಿ ಏನ್ ಮಾತಾಡ್ಲಿ? ಏನ ಎತ್ಕೊಂಡಿಲ್ಲ ಅಂತ ಹೇಳ್ತಿಲ್ಲೇನ? ಹಾಂ, ಬೇಕಾರೆ ನೀನೇ ಎತ್ಕೋಗು, ನಾನೇ ಯಾರಿಗೂ ಹೇಳಕ್ಕಿಲ್ಲ. ನಾನು ಯಾಕೆ ಎತ್ಕೊಳ್ಳಿ? ನಾನು ಕಟ್ಕೊಂಡ ಕಟ್ಕೊಂಬಂದಿರೋದು ಇಟ್ಟು ಬರ್ತೀನಿ, ಇಲ್ಲ ನಿಂತ್ಕ ಬರ್ತೀನಿ. <laughs> ನಾನು ಕಟ್ಗೆ ಕಡ್ತೀನಿ ಅಂತೇಳಿ ಯಾರಿಗೂ ಗೊತ್ತಾಗಬಾರ್ದು. ಹ್ಞೂ, ಎತ್ಕೊಂಡೋಗಿ ಇಟ್ಟು ಬರ್ತೀನಿ. ಪಾತಿ ಇಲ್ಲೇ ನಿಂತಾಳಿ, ಏನು ಬಾಗೆ ಬರೋ ಟೈಮು ಸರಿಯಾಗಿ ಬಡ್ಸ್ಕೊಂತಾಳ ಪಾತಿನೇ, ನೋಡ್ತೀರಿ ಹಂಗೆ. <laughs>
ಅಲ್ಲ, ಭಾಗ್ಯದ ಹಕ್ಕನ ಕಟ್ಗೆನ ಇವ್ರೇನೆ ಕದಿತಾ ಇದ್ದಿದ್ದು, ನಮ್ದಕ್ಕೆ ನೋಡಿದೀವಿ. ಇವ್ರದಕ್ಕೆ ಕಟ್ಗೆಗೆ ಎಷ್ಟಿದೆ ನೋಡಿ ಬರ್ತೀನಿ. ಆಮೇಲೆ ಭಾಗ್ಯದ ಹಕ್ಕದು ಹೇಳಕ್ಕೆ ಇರುತ್ತೆ. ಕಟ್ಗೆದು ಕತ್ಕೊಂಡು ಹೋಗಿದ್ದು ಜಯಮ್ಮದ ಹಕ್ಕ ಅಂತ ಹೇಳಿ ಸರಿಯಾಗಿ ಬಡಿಸ್ತೀನಿ ಅವ್ರಿಗೆ.
ನೋಡ್ದೇನೆ ಬಗ್ಗೆ ನಿಮ್ಮ ಮನ್ಯಾಗ ಕಟ್ಗೆ ಕಲೆ ಐತವ ಕಟ್ಗೆ ಕಲೆ ಐತವ ಅಂತೇಳಿ ಪಾತಿ ಹೋಗ್ತಾವಳೆ ಕಣೆ. ಪಾತಿಗೇನೆ ಬಂದಿರೋದು ಮೊಲ್ಲಾಗ್ರು ಯವ್ವ. ಹಾಂ, ಪಾತಿ ಕಟ್ಗೆ ಕದಿತಾಳೇನೆ, ನಾನು ಅನ್ಕೊಂಡ ಇದ್ದಿಲ್ಲ ಬಿಡು. ಸುಮ್ಕಿರೆ, ಮಾತಾಡಕ್ ಹೋಗ್ಬೇಡ, ಸುಮ್ಕಿರು. ನಾನು ಆ ಕಟ್ಗೆ ಕಟ್ಕೊಂಬಂದು ಕಟ್ಕೊಂಬಂದು ಹಾಕೋದು ಈಕೆ ಎತ್ಕೊಂಡು ಹೋಗಕೇನ ಇರು. ಏನು ಮಾಡ್ತಾಳೆ ಏನು ಬಿಡ್ತಾಳೆ ನೋಡ್ತೀನಿ. ಲೌಡಿ ಒಳಗೆ ಐತಿ ನೋಡ ನೋಡ ಬಿಚ್ಚಾಕ್ತೀನಿ ಐತಿರು ಒಂಚೂರು. ಅಯ್ಯೋ, ಈಕೇನೆ ಕಟ್ಟಿಗೆ ಕೈ ಹಾಕ್ತಾವಳಲ್ಲೇ. ಅಯ್ಯೋ, ಹಂಗಾರೆ ಕಟ್ಟಿಗೆ ಕತ್ತಿರೋದು ಈಕಿನೇನ? ಎಳ್ಕೊಂಬರಗೆ ಹೋಗಿ ಎಳ್ಕೊಂಬರಗೆ. ರೋಡಾಗ ಎರ್ರ ಬಿರಿ ಬಿಡಿದ್ರ ಬುದ್ಧಿ ಕಲಿತಾಳ. ಇನ್ನೊಂದ್ಸಲ ಕಟ್ಟಿಗೆ ಕದಿತ ಹೋಯ್ತಾಳ. ಅವಳ ಗಂಡನ ಅಷ್ಟಷ್ಟೊಂದು ಹಾಕ್ತಾನ ಕಟ್ಟಿಗೆನ, ಈಕೆ ಯಾಕೆ ಹಿಂಗೆ ಕದಿಯಕ್ಕೆ ಬಂದಾಳ? ನಡಿ ನಡಿ, ಮಾರ್ಕಂತಾಳೆ ಕಟ್ಟಿಗೆಗಳು ತಗೊಂಡೋಗಿ ತಗೊಂಡೋಗಿ. ಇವಳಿಗೆ ಐತಿ, ಕರ್ಕೊಂಬರಗೆ ಎಳ್ಕೊಂಬರಗೆ ಅವಳನ್ನ.
ಅಯ್ಯೋ ಭಾಗ್ಯದ ಅಕ್ಕ, ನಿಮ್ದಕ್ಕೆ ಯಾಕೆ ಇಷ್ಟು ಬೇಗ ಬಂದ್ಬಿಟ್ರಿ? ನಮ್ದಕ್ಕೆ ನಿಮ್ದು ಕಟ್ಟಿಗೆ ಎಷ್ಟಿದೆ ಅಂತ ನೋಡ್ತಾ ಇದ್ದೆ. ನಿಮ್ದಕ್ಕೆ ಯಾಕೆ ಈ ತರ ಚುಟ್ಕೆ ಹಿಡ್ಕೊಂಡ್ಬಿಟ್ಟಿದ್ದೀರಾ? ಬಿಡಿ ಭಾಗ್ಯದ ಅಕ್ಕ, ಭಾಗ್ಯದ ಅಕ್ಕ, ಬಿಡಿ ಬಿಡಿ, ಚುಟ್ಕೆ ಬಿಡಿ.
ಅಲ್ಲ ಕಣಮಿ, ನಾನು ಇಟ್ಟೊತ್ತು ಬತ್ತಾಳ ಅಂತ ಗೊತ್ತಿದ್ರು ನಮ್ಮ ಮನೆ ಹತ್ರ ಕಟ್ಟಿಗೆ ಕದಿಯಕ್ಕೆ ಏಟ್ ಅಧಿಕಾರ ಐತಿ ನಿಂಗೆ? ಎದಕ್ಕೆ ಕಟ್ಟಿಗೆ ಕದ್ದಿ ನೀನು? ನಾನು ದಿನಾಲು ಒಂದೊಂದು ವಾರ ಕಟ್ಕ ಕತ್ಕೊಂಬತ್ತೀನಲ್ಲಪ್ಪ ಕಟ್ಕೊಂಡು, ಅದ್ರಾಗ ಅರ್ಧ ಅರ್ಧ ವಾರ ಹೋಗ್ತಾವಲ್ಲಪ್ಪ ಅಂತೇಳಿ ನಾನು ಒಟ್ಟು ಸತ್ರ ನೀನು ಕಟ್ಟಿಗೆ ಎತ್ಕೊಳಕ್ ಬಂದಿ ಏನ? ಬಾ ಬಾರಾ, ನಿನ್ಗೈತಿ ಬಾ ಮುಂಡೆ ಬಾ, ನಿನ್ಗೈತಿ ಬೇವರ್ಸಿ ನೋಡಿ ಮಾಡ್ತೀನಿ ಬಾ ನಿನ್ಗೆ. ಬಿಡ್ಬೇಡ ಕಣೆ ಬಗ್ಗೆ, ಬಿಡ್ಬೇಡ ಕಣೆ. ಸರಿ ಸರಿ, ಆ ಮುಕ್ಳಿ ಮ್ಯಾಗ ಓದಿ ಈಕೀಗ. ಹಾಂ, ಕಟ್ಟಿಗೆ ಕದಿಯಕ್ಕೆ ಬರ್ತಾಳೆ ಏನ? ಕಟ್ಟಿಗೆ ಕದಿಯಕ್ಕೆ ನಾವು ನೋಡ್ತಾನೆ ಇವಿ ಕಟ್ಟಿಗೆ ಏಟ್ ಕಲೆ ಐತವ ಏಟ್ ಕಲೆ ಐತವ ಅಂದಷ್ಟು ಈಕಿ ಕಟ್ಕೊಂಡು ಹೋಗ್ತಾಳೆ ಏನ? ಬಿಡ್ಬೇಡ ಬಡಿ ಹೇಳ್ತೀನಿ.
ಅಯ್ಯೋ ನಮ್ದಕ್ಕೆ ಅಲ್ಲ, ನಿಮ್ದಕ್ಕೆ ಯಾಕೆ ಈ ತರ ಮಾಡ್ಬಿಟ್ರಿ? ನಮ್ದಕ್ಕೆ ಕಟ್ಟಿಗೆಗೆ ಕದ್ದಿಲ್ಲ, ಯಾರೋ ಕಟ್ಟಿಗೆದು ಕತ್ಕೊಂಡು ಹೋದ್ರು, ನಿಮ್ದಕ್ಕೆ ಕಟ್ಟಿಗೆದು ಕದಿದಾರ ಅಂತ ಹೇಳಿ ನೋಡಕ್ಕೆ ಬಂದೆ. ನಿಮ್ದಕ್ಕೆ ಏನು ಈ ತರಗೆ ಹೇಳ್ತಾ ಇದ್ದೀರಾ? ನಮ್ದಕ್ಕೆ ಹಿಡ್ಕೊಂಡು ಹೊಡಿತಾ ಇದ್ದೀರಾ? ನಮ್ದಕ್ಕೆ ಕಟ್ಟಿಗೆ ಕದ್ದಿಲ್ರಿ, ಕದ್ದಿಲ್ಲ. ಭಾಗ್ಯದ ಅಕ್ಕ, ಜಯಮ್ಮದು ಅಕ್ಕ ಕಟ್ಟಿಗೆದು ಕತ್ಕೊಂಡು ಹೋದ್ರು ನಮ್ದು ಕದ್ದ ಬಂದ್ರೆ. ಅವ್ರದಕ್ಕೆ ಹೇಳಿದ್ರು ನಮ್ದಕ್ಕೆ ಕಟ್ಟಿಗೆ ನಾನೇ ಕರ್ಕೊಂಡ್ ಬಂದೆ ಅಂತ ಹೇಳಿ. ಅದಕ್ಕೆ ನಿಮ್ದಕ್ಕೆ ಕಟ್ಟಿಗೆಗೆ ನೋಡಿದ್ನಲ್ಲ, ನಿಮ್ದಕ್ಕೆ ಹಾಯ್ತಾ ಇಲ್ಲ ಅಂತ ಹೇಳಿ ನಮ್ದಕ್ಕೆ ಬಂದೆ ಹೊರತು ಇಲ್ಲಿ ಯಾವ್ದು ನಡೀತಾ ಇಲ್ಲ ಅಕ್ಕ.
ಇನ್ನ ನಾಲ್ಕು ತತ್ಕೆ, ಇನ್ನ ನಾಲ್ಕು ತತ್ಕೆ ಒದಿಯ ಮ್ಯಾಕೆ, ಮ್ಯಾಲಿಂದ ಕೆಳಕಂಟು ಒದಿಯ ಅವಳಗ. ಹಾ, ಕಟ್ಟಿಗೆ ಕದ್ಬಿಟ್ಟು ಈಗೆ ಕದ್ಬಿಟ್ಟು ಜಯಮನ್ ಮ್ಯಾಗ ಆಗ್ತಾವಳೇನ? ಆಕೆ ಎದಕ್ಕೆ ನಮ್ಮ ಮನೆ ಹತ್ರಕ್ಕೆ ಬರ್ತಾಳ? ನಾನು ಒಂದಿನ ಬಂದಿರೋದು ನೋಡಿಲ್ಲಪ್ಪ ನಮ್ಮ ಮನೆ ಒಳತ್ತಕ್ಕೆ ಆಕೆ. ಹಾ, ಅವಳ ಪಾಡಾಯ್ತು ಅವಳಾಯ್ತು ಅಂತ ಕುಂತಾಳ. ನೀನ್ ಕಟ್ಟಿಗೆ ಕದಿಯಕ್ಕೆ ಬಂದಿರೋಳು ನೀನು ಅವಳ ಮೇಲೆ ತಕ್ತಿ ಏನ? ಒದಿತೀನಿರು ಸರಿಯಾಗಿ ನೀನು ಒದಿಯ ಜಯ ಬಗ್ಗೆ ಒದಿಯೇ.
ಅಯ್ಯೋ ನಮ್ದಕ್ಕೆ ಇಲ್ಲಿಗೆ ನಿಂತ್ಕೊಂಡು ಅವ್ರದಕ್ಕೆ ಹಿಡ್ಕೋಬೇಕಿತ್ತು. ನಮ್ದಕ್ಕೆ ಹೋದಾದ್ಮೇಗ ಹೇಳ್ತಾ ಇದ್ದೀನಿ, ಇವ್ರದಕ್ಕೆ ಯಾರು ನಮ್ತಾಗೆ ಇಲ್ಲ. ನಮ್ದಕ್ಕೆ ಯಾಕಾದ್ರೂ ಹೋಗ್ನೋ, ಕಟ್ಟಿಗೆ ಇದು ಎಷ್ಟಿದೆ ಅಂತ ನೋಡಕ್ಕೆ ಹೋದೆ, ನಮ್ದಕ್ಕೆ ತಗ್ಲಕೊಂಡ್ಬಿಟ್ನಲ್ಲ. ಅಯ್ಯೋ ನಮ್ದಕ್ಕೆ ಅದೇನೋ ಅಂತಾರಲ್ಲ, ಮೇಕೆದು ತಿನ್ಬಿಟ್ಟು ಕೋತಿದು ತಿನ್ಬಿಟ್ಟು ಮೇಕೆದು ಬಾಯಿಗೆ ಹೊರಸ್ಬಿಟ್ಟಿತ್ತು ಅಂತ ಹೇಳಿ ಅಂತ ಪರಿಸ್ಥಿತಿ ಆಗ್ಬಿಡ್ತು ನೋಡಿ. ಮೇಕೆದು ತಿಂದು ಹೋಗ್ಬಿಡ್ತು ಕತ್ಕೊಂಡು, ಆದ್ರೆ ಇದ್ರದ್ದು ಏನಪ್ಪಾ, ಕೋತಿದು ತಿಂದು ಹೋಗ್ಬಿಡ್ತು, ಆದ್ರೆ ಮೇಕೆದು ನಾನು ಈ ತರ ಒದ್ದಾಡ್ತಾ ಇದ್ದೀನಿ. ಅಯ್ಯೋ.
ಇದ್ಯಾಕ್ರಮ್ಮ ಹೆಣ್ಮಗಿನ ಹಿಡ್ಕೊಂಡು ಹಂಗ್ ಹೊಡಿತಿದ್ದೀರಾ? ಆ ಹುಡ್ಗಿ ಮುಸ್ಲಿಂ ಹುಡ್ಗಿ ಪಾತಿ ತಾನೆ, ಎದಕ್ ಹಂಗ್ ಹಿಡ್ಕೊಂಡು ಹೊಡಿತಿದ್ರಿ? ಎರ್ರ ಬಿರಿ ಹಂಗ ಹೊಡಿತೀರ ಏನ? ಎದಕ್ ಹೊಡಿತಿದ್ರಿ? ಅನ್ನಾರು ಹೇಳ್ಬಿಟ್ಟಾರು ಹೊಡಿರವ. ಹಾ, ಹಂಗ ಹೊಡೆದ್ರ ಹುಡ್ಗಿ ಸತ್ಕಿತ್ತು ಹೋಗ್ಬಿಟ್ರಳ, ಎದಕ್ ಹೊಡಿತಿದ್ರಿ ಹೇಳ್ರಿ.
ನೋಡಿ ಗೌಡ್ರ, ನಾವೇ ಕಟ್ಟಿಗೆ ಅಲ್ಲಿ ಇಲ್ಲಿ ಕಡ್ಕೊಂಬಂದು ಹಾಕ್ತೀವಿ. ಆ ಹೊಲಕ್ಕೆ ಹೋದಾಗ ಮಾಡಿದಾಗ ಅಂತವ ಇಂಥವ ಆರಿಸ್ಕೊಂಡ್ ಬರ್ತಿರ್ತೀವಿ. ಈಕಿ ನೋಡಿದ್ರೆ ಏಟೈತಿ ಒಳಗ. ನಮ್ಮ ಕಟ್ಟಿಗೆನ ಕತ್ಕೊಂಡು ಎತ್ಕೊಂಡು ಹೋಗಕ ಅಲ್ಲಿ ಆಯ್ಕಂತ ಇದ್ಲು. ಅಷ್ಟೊಳಗೆ ನಾವು ಬಂದೀವಿ, ತಗ್ಲಾಕೊಂಬಿಟ್ಲು. ನಾನು ಕದ್ದಿಲ್ಲ, ಜಯಮದ ಅಕ್ಕ ಕದ್ದಿರೋದು ಹಂಗ ಹಿಂಗ ಅಂತೇಳಿ ಬೈಕಂತ ಕುಂತವಳಲ್ಲ. ಈಗೀಗ ನಮ್ಮ ಕಟ್ಗೆ ಕದ್ಬಿಟ್ಟು ಮಂದಿ ಮ್ಯಾಗ ಹೇಳ್ತಾಳಲ್ಲ, ಏಟ್ ಐತಿ ಒಳಗ. ಅದಕ್ಕೆ ಸರ್ಸರಿಯಾಗಿ ಎರ್ರಿ ಇಕ್ತಾವಿ. ಹ್ಞೂ, ಈಗಿನ ಕಟ್ಗೆ ಕದ್ರೆ ನಮ್ಗೆ ಗೊತ್ತೈತಿ, ಅದಕ್ಕೆ ಬಡಿತಾವ್ರಿ ಗೌಡ್ರ.
ಅಯ್ಯೋ ಗೌಡ್ರೆ, ನಮ್ದಕ್ಕೆ ಕಂಡ ಬರೋದ ಕೆಲ್ಸಕ್ಕೆ ಹೋಗ್ತಾರೆ, ಕಟ್ಗೆದು ತಂದು ಹಾಕ್ತಾರೆ. ನಮ್ದಕ್ಕೆ ಯಾಕೆ ಇವ್ರದಕ್ಕೆ ಕಟ್ಗೆಗೆ ಆಸೆ ಬಿಡ್ಲಿ? ನಮ್ದಕ್ಕೆ ಜಯಮ್ಮದು ಹಾಕ ಎತ್ಕೊಂಡು ಹೋಗ್ತಾ ಇದ್ರ, ಇವ್ರದಕ್ಕೆ ಕಟ್ಗೆ ತಂದು ಹಾಕಿದ್ರಲ್ಲ, ಎತ್ಕೊಂಡು ಹೋಗೋರೇನೋ ಅಂತ ಹೇಳಿ ನೋಡಕ್ಕೆ ಹೋಗಿದ್ದೆ ಹೊರತು ನಮ್ದಕ್ಕೆ ಇವ್ರದಕ್ಕೆ ಕಟ್ಗೆಗೆ ಯಾಕೆ ಕದಿಯಕ್ ಹೋಗ್ಲಿ? ನಮ್ದಕ್ಕೆ ಹುಚ್ಕೆ ಹಿಡ್ದಿಲ್ಲ ಗೌಡ್ರೆ. ಇವ್ರದಕ್ಕೆ ತಿಳಿಸಿ ಬುದ್ಧಿಗೆ ಹೇಳಿ ಇವ್ರದಕ್ಕೆ. ನಮ್ದಕ್ಕೆ ಕಟ್ಗೆಗೆ ಕದ್ದಿಲ್ಲ ಅಂದ್ರೂ ಹಿಡ್ಕೊಂಡು ಹೊಡಿತಾ ಇದ್ದಾರೆ. ನೋಡಿ ಯಾವ ತರ ಹೊಡಿತಾ ಇದ್ದಾರೆ. ನಮ್ದಕ್ಕೆ ಕಟ್ಗೆ ಕದಿಯುವಷ್ಟು ಬುದ್ಧಿ ನಮ್ಗೆ ಕೇಳ್ದ ಮಟ್ಟದ ಇಲ್ಲ, ಹೇಳಿ ಇವ್ರಿಗೆ.
ಮುಚ್ಕೊಂಡು ನಿಂತ್ಕಮ್ಮಿ, ಕಂಡಿವಿ ಕಣ, ನೀನು ಕದ್ದಿದ್ದು ಬಿಡ್ತಿದ್ದೆಲ್ಲ. ಓಹೋ, ಇಲ್ಲಿ ಬಂದು ಹೇಳ್ಬಿಟ್ಟ ತಕ್ಷಣ ಗೌಡ್ರ ಹತ್ರ ನಡಿ, ನಿನ್ಗೆ ಸರ್ ಸರಿಯಾಗಿ ಕಪ್ಪಾಲ್ಕ ಹೋಯ್ತೀವಿ ನಡಿ, ನಿನ್ ಗಂಡನ ಹತ್ರ ಹೇಳ್ಕೊಂಡು ಹೋಯ್ತೀವಿ ನಡಿ. ಓ, ಕಟ್ಗೆ ಕದ್ದಿವಷ್ಟು ದಿಮಾಕ್ ಬಂದೈತೇನ ನಿನ್ಗೆ? ಹಾಂ, ನಾವು ಅದು ಇದು ಕೂಲಿ ಮಾಡ್ಕೊಂಡು ಹಾಂ ಕಟ್ಗೆ ಹೋಗಿ ಕಟ್ಗೆ ಬಂದು ಆರಿಸ್ಕೊಂಡು ಇಟ್ಟಿರ್ತೀವಿ, ರೊಟ್ಟಿ ಪಟ್ಟಿ ಮಾಡ್ದಾಗಿರ್ತಾವ ಅಂತೇಳಿ ನೀ ಕಟ್ಗೆ ಕದಿಯಾಕ ಬರ್ತೀಯೇನ? ನಡಿ, ನಿನ್ಗೆ ಐತಿ ಬಿಡಕ್ಕಿಲ್ಲ ನಡಿ, ಇವತ್ತೈತಿ.
ಏ ಅಲ್ಲ ಕಣಮ್ಮ, ಅವಳ ಗಂಡ ಗೌಡು ಇದು ಮರದ ಕೆಲ್ಸಕ್ಕೆ ಹೋಗ್ತಾನ, ಆಕಿ ಅದು ಕಡಿಯಕ್ ಹೋಗ್ತಾಳ. ಅಯ್ಯೋ ಸುಮ್ಕಿರಮ್ಮ, ನೀವೇ ಅಕ್ರಮ ಹೆಣ್ಗೆ ಹಿಂಗ್ ಹಿಡ್ಕೊಂಡು ಹೊಡಿತಿದ್ದೀರಾ? ಹಾ, ಹಿಂಗ್ ಅವಾಜ್ ಆಗ್ತಿದ್ದೀರಾ, ಸುಮ್ಕಿರ್ರಿ, ಅವಳೇನ್ ಕದ್ದಿಲ್ಲ ಕಣ.
ಸುಮ್ ಕುತ್ಕೊಳ್ಳಿ ಗೌಡ್ರೆ, ನಾವು ಕಂಡಿವ ನೀವು ಕಂಡಿರ? ಹಾಂ, ನಾವು ಕಂಡಿರೋದು, ನೀವಲ್ಲ, ಸುಮ್ಕಿರ್ರಿ.
ಅಲ್ಲ ಕಣಮ್ಮ, ಆಕಿ ಕಂಡ ತಕ್ಷಣನೇ ಕಟ್ಟಿಗೆಗಳ ನೋಡಕ್ ಹೋಗ್ತೈತಿ ಹುಡ್ಗಿ ಅಂತ ಹೇಳ್ತಾ ಇದೀಯಾ? ಆಟ ಮಟ್ಗೆ ಇಟ್ಕೊಂಡು ಹೊಡಿತಿದ್ರಲ್ಲ, ಏಟ್ ಐತಿ ನೋಡ್ರಿ ನಿಮ್ಗ. ಹಾ, ಹುಡ್ಗಿ ಅಷ್ಟು ಒಯ್ಕಂತೈತಿ, ನಾ ಕದ್ದಿಲ್ಲ ನಾ ಕದ್ದಿಲ್ಲ ಅಂತೇಳಿ. ಅದ್ರಾಗ ಅವಳ ಕದ್ದಾಳ ಆಕಿನ ಕದ್ದಾಳ ಅಂತೇಳಿ ಹಿಡ್ಕೊಂಡು ನೋಡಿದ್ರ ಆ ಕದ್ದಿಲ್ದೇ ಇದ್ದವ್ರು ಏನ್ ಹೇಳ್ತಾರೆ ಹೇಳ್ರಿ? ಹಾ, ನೀವು ಫಸ್ಟು ಕಟ್ಟಿಗೆಗಳು ಎತ್ಕೊಂಡ್ ಆದ್ಮ್ಯಾಗ ನೋಡ್ಬೇಕು. ಅದನ್ ಬಿಟ್ಟು ನೀವು ಕಟ್ಟಿಗೆ ಹತ್ರ ನಿಂತ ತಕ್ಷಣನೇ ಹಾ ಆ ಹುಡ್ಗಿ ಹೇಳ್ತೈತಿ, ಇಲ್ಲ ಅಣ್ಣ ಅವ್ರು ಎತ್ಕೊಂಡ್ ಹೋದ್ರು, ನಾನು ಅದಕ್ಕ ಹೋಗಿನಿ ಗೌಡ್ರ ಅಂತ ಹೇಳ್ತೈತಿ. ನೀವು ನೋಡಿದ್ರೆ ಹಿಂಗ್ ಹೇಳಕತ್ತೀರಿ. ಎಲ್ಲಿ ಅಂತ ನೋಡಮ್ಮ, ಎಲ್ಲಿ ಅಂತ ಮಾಡಮ್ಮ ನಾವು?
ಅಯ್ಯೋ ಗೌಡ್ರ, ನಾವು ನೋಡಿ ಇತ್ರತ್ಕ ಮಾತಾಡಕತ್ತಿರೋದು, ಕಟ್ಗೆಗಳು ಕದ್ದಿರೋದು ಹಾಕಿನ, ಅದಕ್ಕ ಉಗಿಯಕತ್ತಿರೋದು ನಮಗೆ ಗೊತ್ತೈತಿ. ಕಟ್ಗೆ ಹತ್ರಕ್ಕ ಎದಕ್ಕೆ ಕೈ ಹಾಕ್ಬೇಕಿತ್ತು? ಕಟ್ಗೆ ಹತ್ರಕ್ಕ ಅಕ್ಕಿ ಹಾಕಿ ಎತ್ಕಂತಿರೋದು ನಾವ ನೋಡಿವಿ, ಆಕಿನ ಕದ್ದಾಳ ನಾನ ನೋಡೀನಿ, ಆ ಪಾತಿನ ಕದ್ದಿರೋದು, ನೀವು ಮಾತಾಡಕ್ ಬರ್ಬ್ಯಾಡ್ರಿ.
ಅಲ್ಲ, ಈ ಊರಾಗ ಗೌಡ್ರು ಮಾತಾಡಕತ್ತಾರ ಅನ್ಬಿಟ್ಟು ಈಟು ಇಲ್ದಂಗ್ ಮಾತಾಡ್ತಿರಲ್ಲಮ್ಮ. ಹಾ, ಗೌಡ್ರು ಮರ್ಯಾದೆ ಕೊಡ್ಬೇಕು ಬಿಡ್ಬೇಕು ಇಷ್ಟು ಗೊತ್ತಿಲ್ಲ ಏನ? ಅಯ್ಯೋ ನಮ್ಮವ್ವ ತೈರ ಈ ಬೇಸ್ ಕಲ್ತಿರಿ ಬಿಡ್ರಿ. ಹಾ, ನಿಮ್ ಗಂಡಿರ್ ಏನ್ ಬುದ್ಧಿ ಕಲ್ಸಾರ ನಿಮ್ ಅತ್ತೆ ನಿಮ್ ಗಂಡಿರ್ ಎಲ್ಲ. ಹಾ, ನಿಮ್ಮ ಅಪ್ಪ ನಿಮ್ಮ ಅವ್ದಿರ್ ಏನ್ ಬುದ್ಧಿ ಕಲ್ಸಾರ? ಹಿರಿಯತ್ತಾಗವನ ಗೌಡ್ರಿಗೆ ಹೆಂಗ್ ಮಾತಾಡ್ಬೇಕು ಬಿಡ್ಬೇಕು ಅಷ್ಟು ಗೊತ್ತಾಗಕ್ಕಿಲ್ಲ ಏನ ನಿಮ್ಗ?
ನೀನು ಗೌಡ ತಾನೆ, ಊರ್ ಗೌಡ ತಾನೆ, ನೀ ಕಟ್ಗೆ ಕದ್ದಿದ್ ನೋಡಿದ್ದ? ನೋಡಿದ? ನಾವು ನೋಡಿವಿ, ನಾವು ಮಾತಾಡ್ತಾವಿ, ನೀವು ಮುಂದೆ ಮಾತಾಡಕ್ ಹೋಗಬಾರ್ದು. ಊರ್ ಗೌಡ ಆಗಿದ್ರೆ ಊರು ಉಸಾಬ್ರಿ ಮಾತಾಡು, ನಮ್ಮನೆ ವಿಚಾರಗಳಲ್ಲ. ನಾವು ಕುಲಿಯಕ್ ಹೋಗಿ ನಮ್ಗೆ ಗೌಡ್ರಲ್ಲ ನೀವು, ನಮ್ಮ ಗಂಡಿರು ನಮ್ಮ ಅತ್ತಿದಿರು ಅವರ ಗೌಡ್ರು ಮನ್ಯಾಗ ಹಿರಿಕರು ಅಂತ ಅವ್ರ ಏಟ್ರಾಗಿರ್ಬೇಕು ಅಷ್ಟಾಗ ಇರ್ಬೇಕು. ನಾವು ಹೇಳ್ತಾವಿ ತಾನೆ ಆಕಿನ ಕತ್ಕೊಂಡಿದ್ದು ಅಂತೇಳಿ. ಅಲ್ಲಿ ಕಟ್ಟಿಗೆ ಹತ್ರ ನಿಂತ್ಕೊಳ್ಳೋದು ಎದಕ್ಕೆ ನಿಂತ್ಕೊಬೇಕಿತ್ತು? ಅಕಸ್ಮಾತ್ ಮಂದಿ ಕತ್ಕೊಂಡು ಹೋಗೋರೆ ಅಂತ ಅನ್ನೋಳು ಹೋಗಾದ್ಮ್ಯಾಗ ಬಂದಿಲ್ಲ ಹೇಳ್ಬೇಕಿತ್ತು. ಅದನ್ ಬಿಟ್ಟು ಎದಕ್ಕದ್ಲು? ಎದಕ್ಕಿಲ್ಲ ಅಲ್ಲ ಕಟ್ಟಿಗೆ ಹತ್ರಕ್ಕ ಹೋಗಿದ್ಲು, ಈಗಿನ ಕಟ್ಟಿಗೆ ಕದಿಯಕದಾನೆ ಹೋಗಿದ್ದು, ಕತ್ಕೊಂಡು ಹೋಗಕ ಹೋಗಲ್ಲ. ಅದಕ್ಕೆ ನಾವು ಬೈತಾವಿ. ಊರ್ ಗೌಡ್ರು ಅಂತ ನಾವು ಮರ್ಯಾದೆ ಕೊಡಲ್ಲ ಅಂತಲ್ಲ, ಒಟ್ನಾಗ ನಾವೆಷ್ಟು ಕಷ್ಟಪಟ್ಟು ಕಟ್ಗೆ ತಂದಿರ್ತೀವಿ ಅಂತ ಗೊತ್ತಿರ್ತಾವೇನ? ಅದಕ್ಕೆ ನಾನು ಬೈತಿರೋದು. ನಾನೇನು ಊರ್ ಗೌಡ ನೀನು ಮಂದಿ ಅಂತ ಬೈತಿಲ್ಲ. ನೀವು ಕಟ್ಗೆ ತಂದು ಮಾಡಿ ನೋಡ್ರಿ, ಗೊತ್ತಾಗ್ತವ. ನೀವೇನು ಗ್ಯಾಸ್ ಮೇಲೆ ಮಾಡ್ತೀರಿ ಊರಾಗ ಹಿರಿಯಾತ ನಾನು, ಆ ಪಂಚಾಯತಿ ಆಫೀಸಿಂದ 5,000 ಬರುತ್ತಾ, ನಾವು ಗೌಡ್ರು ಪಂಚಾಯತಿ ಆಫೀಸಾಗ ಇದಾಗಿವಿ ಮೆಂಬರ್ ಆಗಿವಿ ಅಂತ ಅಲ್ಲ, ಇಲ್ಲಿ ಮಾಡಿ ನೋಡ್ರಿ ಗೊತ್ತಾಗ್ತವ.
ಸರಿ ಬಿಡಮ್ಮ, ನಮ್ಮ ಅವ್ವ ತಾಯಿ, ನಿನ್ಗೆ ಯಾರು ಬಾಯಿ ಕೊಡಕ್ಕಾಗ್ತಾವ? ನಾನಾ ಮೊದ್ಲು ಇಲ್ಲಿಂದ ಹೋಗ್ತೀನಿ. ಹಾ, ನಮ್ಗ ನೋಡ್ ನೋಡ್ ಸುಸ್ತಾಗ್ಬಿಟ್ಟೈತಿ, ನಾವ ಹೋಗ್ತೀವಿ ತಗೊಳ್ರಿ.
ಅಯ್ಯಯ್ಯೋ, ನಮ್ದಕ್ಕೆ ಕಟ್ಗೆದು ಅವ್ರದಕ್ಕೆ ನೋಡ್ಬಿಟ್ಟು ನಮ್ದಕ್ಕೆ ಸುಮ್ಗೆ ಎದ್ಬಿಟ್ಟಿದ್ರೆ ಆಗ್ಬಿಡ್ತಿತ್ತು. ಅವ್ರದಕ್ಕೆ ಕಟ್ಗೆದು ಕದ್ದಿದ್ದು ನೋಡ್ಬಿಟ್ಟು ನಮ್ದಕ್ಕೆ ಕದ್ದಿದಾರ ಇಲ್ವಾ ಅಂತ ಇನ್ವೆಸ್ಟಿಗೇಷನ್ಗೆ ಮಾಡಕ್ಕೆ ಹೋದೆ. ನಮ್ದಕ್ಕೆ ಇನ್ವೆಸ್ಟಿಗೇಷನ್ಗೆ ಹೋಗಿ ನಮ್ದಕ್ಕೆ ಕುತ್ತಿಗೆ ಬಂದ್ಬಿಡ್ತು. ಹಾ, ನಮ್ದಕ್ಕೆ ಸುಮ್ಕೆ ಎದ್ದಿದ್ರೆ ಆಗ್ತಿತ್ತು. ಅಯ್ಯೋ, ಮಾಡಿದ್ದು ಮಾರಾಯ. ಅದೇನೋ ಅಂತಾರಲ್ಲ, ಕಣ್ಣಾರೆಗೆ ಕಂಡ್ರೆ ಪ್ರಮಾಣಿಸಿ ನೋಡ್ಬೇಕು ಅನ್ನೋದು ಇದಕ್ಕೆ ಅನ್ಸುತ್ತೆ. ನಮ್ದಕ್ಕೆ ಕದ್ದೇ ಇಲ್ಲ, ಕದ್ದಿರೋರ್ಗು ರಾಣಿ ತರ ಹೆತ್ಕೊಂಡು ಹೋಗ್ಬಿಟ್ರು. ನಮ್ದಕ್ಕೆ ಹಿಲಿಕ್ ಹಾಕೊಂಡು ನಾಯಿ ತರ ಒದಿಸ್ಕೊಂತ ಇದ್ದೀವಿ. ಇಷ್ಟೇ ವ್ಯತ್ಯಾಸದು. ಕಣ್ಣಾರೆ ಕಂಡ್ರೆ ಪ್ರಮಾಣಿಸಿ ನೋಡಕ್ಕೆ ಹೋಗ್ಬಾರ್ದು, ಕಣ್ಣಾರೆ ಕಂಡಿದ್ದನ್ನ ಪ್ರಮಾಣಿಸಿ ನೋಡ್ಬೇಕು. ಅದು ಇದು ಅಂತಾರಲ್ಲ, ನಮ್ದಕ್ಕೆ ಪ್ರಮಾಣಿಸೋದು ಇಲ್ಲ, ಪ್ರಮಾಣಿಸೋದು ಇಲ್ಲ, ಅದು ಇರೋದು ಇಲ್ಲ. ನಮ್ದಕ್ಕೆ ಹೀಗೆ ನಿಂತ್ಕೊಂಡೇ ಇರ್ಬೇಕಾ? ಅಯ್ಯೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.